ನಮಸ್ತೆ ಎಲ್ಲರಿಗೂ. ಇವತ್ತು ಗುರುಪೂರ್ಣಿಮಾ ವಿಶೇಷತೆಯಾಗಿ ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆ ಮಾಡ್ತಿದ್ರು. ನಾವು ಕೂಡ ಹಾಗೆ ಮನೆಯಲ್ಲಿ ಪೂಜೆ ಮಾಡಿ ಹಾಗೆ ಎಲ್ಲ ದೇವಸ್ಥಾನಗಳೂ ಒಂದು ಸಲ ಟೆಂಪಲ್ ರನ್ ಮಾಡೋಣ ಅಂತ ಹೊರಟು. ಮೊದಲಿಗೆ ನಾವು ನಮ್ಮೂರೆಲ್ಲ ಒಂದು ಕಾಳಿಕಾಂಬ ದೇವಸ್ಥಾನಕ್ಕೆ ಹೊರಟು. ಅಲ್ಲಿ ತುಂಬ ಜನ ಇದ್ದರು. ನಾವು ಹೋಗೋ ಟೈಮ್ ಅಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಮಾಡ್ತಿದ್ರು. ಸದ್ಯಕ್ಕೆ ದೇವಿ ದರ್ಶನ ಆಯಿತು. ದೇವಿ ದರ್ಶನ ಮಾಡಿಕೊಂಡು ಹಾಗೆ ಮಕ್ಕಳಿಗೆ ತಾಯ್ತ ತಗೊಂಡು ಅಲ್ಲಿಂದ ಪಕ್ಕನೇ ಒಂದು ಸಾಯಿಬಾಬಾ ಟೆಂಪಲ್ ಇದೆ. ಇವತ್ತು ಗುರುಪೂರ್ಣಿಮಾ ಆಗಿದ್ದರಿಂದ ಸಾಯಿಬಾಬನಿಗೆ ವಿಶೇಷ ಪೂಜೆ ಮತ್ತು ಅನ್ನದಾಸೋಹ ಎಲ್ಲ ಮಾಡಿಸ್ತಿದ್ರು. ನಾವು ಕೂಡ ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಬರೋಣ ಅಂತ ಹೊರಟು. ಒಳಗಡೆ ಹೋದರೆ ಸಾಯಿಬಾಬನಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ರೆಡಿ ಮಾಡಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮೊದಲೇ ಸಾಯಿಬಾಬಾ ಅಂದರೆ ಪ್ರತಿಯೊಬ್ಬರಿಗೂ ಪ್ರೀತಿ. ಅದರಲ್ಲೂ ಈ ರೀತಿ ವಿಶೇಷ ಅಲಂಕಾರ ಮಾಡಿದ್ರಂತೂ ಇನ್ನೂ ಖುಷಿಯಾಗುತ್ತೆ. ಈ ಗುರುಪೂರ್ಣಿಮಾ ವಿಶೇಷತೆಯಲ್ಲಿ ಸಾಯಿಬಾಬಾ ಮತ್ತು ರಾಯರಿಗೆ ವಿಶೇಷ ಪೂಜೆ ಸಲ್ಲಿಸ್ತಾರೆ. ಅದರಲ್ಲೂ ಸಾಯಿಬಾಬನಿಗೆ ಇವತ್ತಿನ ದಿನ ತುಂಬ ವಿಶೇಷವಾಗಿರುತ್ತೆ. ಎಲ್ಲ ಸಾಯಿಬಾಬಾ ದೇವಸ್ಥಾನದಲ್ಲೂ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಹಾಗೆ ನಮ್ಮೂರಲ್ಲೂ ಕೂಡ ನಾನು ಕೂಡ ನನ್ನ ಮಕ್ಕಳ ಜೊತೆ ಹೋಗಿ ಸಾಯಿಬಾಬನ ದರ್ಶನ ಮಾಡ್ಕೊಂಡು ಬಂದೆ. ಹಾಗೆ ಸಾಯಿಬಾಬನಿಗೆ ಹಾಲಿನ ಅಭಿಷೇಕ ಕೂಡ ಮಾಡ್ತಿದ್ರು. ಇದೆಲ್ಲ ನೋಡಿಕೊಂಡು ಹಾಗೆ ಮನೆಗೆ ಹೊರಡೋಣ ಅಂತ ಹೊರಟು. ಅಷ್ಟರಲ್ಲಿ ಮಳೆ ಕಾಣಿಸ್ಕೊಳ್ತು. ಗುರುಪೂರ್ಣಿಮಾ ದಿನ ಮಳೆ ಬರೋದು ಒಳ್ಳೆಯದಂತೆ. ಸೊ ಇವತ್ತು ಗುರುಪೂರ್ಣಿಮಾ ವಿಶೇಷತೆ ನಮ್ಮನೆಯಲ್ಲಿ ಈ ರೀತಿ ಇತ್ತು. ನಿಮ್ಮದೆಲ್ಲ ಯಾವ ರೀತಿ ಇತ್ತು? ಓಕೆ, ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you everyone, bye.